ಸ್ನೇಹಿತರೆ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ SRK News Channel. ಇವತ್ತಿನ ಸುದ್ದಿ ಏನಪ್ಪಾ ಅಂತಂದ್ರೆ, ಚಡಚಣ ಪಟ್ಟಣದ ಜಿರಂಕಲಗಿ ಗ್ರಾಮದಲ್ಲಿ ಒಳಚರಂಡಿಯ ವ್ಯವಸ್ಥೆ ಇರುವುದಿಲ್ಲ ಮತ್ತು ಸಾರ್ವಜನಿಕ ಶೌಚಾಲಯ ಇರುವುದಿಲ್ಲ ಎಂದು ಗ್ರಾಮ ಪಂಚಾಯಿತಿಯ ಸದಸ್ಯರ ವಿರುದ್ಧ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದರು. ಚರಂಡಿಯ ನೀರು ಶಾಲೆಯ ಸುತ್ತಮುತ್ತ ಆವರಿಸಿಕೊಂಡಿದೆ.
ಇದನ್ನು ಫೋಟೋ ತೆಗಿತಾರೆ ನೋಡಿ, ಅಂಗನವಾಡಿ ಕೇಂದ್ರ.
ಮೆಂಬರ್ಗಳಿಗೆ ತಾನು ಹೇಳಂಗಿಲ್ಲೇನ್ರಿ ನೀವು?
ಮೆಂಬರ್ಗಳು ಬರಲ್ರಿ, ನಮ್ಮ ಓಣಿಗೆ ಬರಲ್ಲ ನೋಡ್ರಿ.
ನೀವು ಸಾರ್ವಜನಿಕರು, ನೀವು ಕೇಳ್ಬೇಕ್ರಿ.
ಈ ವಾರ್ಡಿನ ಮೆಂಬರ್ಗಳು ಯಾರು ಕೂನ್ ಇಲ್ರಿ ನಮಗ.
ಮತ್ತೊಮ್ಮೆ ಇಲೆಕ್ಷನ್ ಬತ್ತಂದ್ರ ಹೇಳಕ್
ಊರಿಗೆ ಯಾಕ್ರಿ ನಮ್ಮ ಓಣಿಗೆ
ರಜನಾಗೆ ಕಾಲಿಟ್ಟು ಮೆಂಬರ್ಗಳ್ರಿ.
ಅವ್ರು ಬಂದ್ರ ಇಲ್ಲಿ ಬೈತೇವ ಅಂತೇಳಿ ಹಣಕಿ ಸುದ ಹಾಕಲ್ರಿ ಅವ್ರು.
ಅಂದ್ರೆ ಇಲ್ಲಿ ಯಾವುದೇ ತರದ ಔಷಧಿ ಹೊಡೆಯೋದು ಇಂಥದ್ದು ಏನು ಮಾಡಲ್ಲ ಏನ್ರಿ ಇಲ್ಲಿ?
ಮಾಡಲ್ಲ ರೀ ಅವ್ರು.
ಈ ಸರಿಯಾಗಿ ನೀರ ನಳ ಪಿಳ ಈ ಫಿಲ್ಟರ್ ನೀರ ನಿಮ್ಗೆ ಏನು ವ್ಯವಸ್ಥೆ ಇಲ್ಲ?
ಇದ್ದು ಇರ್ಲಾರ್ದಂಗ್ರಿ ಅವು.
ಅಂದ್ರೆ ಯಾವುದೇ ತರದ ನಿಮ್ಗೆ ವ್ಯವಸ್ಥೆ ಇಲ್ಲ. ಇಲ್ಲಿ ದೊಡ್ಡ ದೊಡ್ಡ ದೇವಸ್ಥಾನ ಇದ್ರು ಅಲ್ಲಿ ಹೋಗ್ಲಕ್ಕ ಬರ್ಲಕ್ಕ ವ್ಯವಸ್ಥೆ ಕೂಡ ಇಲ್ಲ.
ರೋಡ್ ಸುದ ಮನಿ ಮುಂದದ ರೋಡ್ ಬಂದುದು ಹೈದು ಹಾದಿರಿ.
ಅಲ್ಲಿ ಹಿಂದ್ ನೋಡ್ರಿ, ಫಿಲ್ಟರ್ ವೇಸ್ಟ್ ನೀರ್ ಅಲ್ಲಿ ಬೀಳ್ತದ್ರಿ. ನಾವ್ ಅಲ್ಲೇ ಇದ್ದೇವ್ರಿ, ಅಲ್ಲೇ ಇದ್ದೇವ್. ಹ್ಯಾಂಗಿರ್ಬೇಕು ಹೇಳ್ರಿ? ಅಲ್ಲಿ ಮೆಲ ಮೆಲ ನಮ್ ಹೋಲಕ್ ಆತದ್ರಿ, ಹೇಳಕ್ ಆತದ್ರಿ? ಹೇಳ್ರಿ, ಒಮ್ಮೆ ಹೇಳಿರ್ತೇವ್ ಇಲ್ರಿ?
ಹೌದು.
ನೋಡ್ರಿ, ಇದು ರದ್ದು ನೋಡ್ರಿ, ಹ್ಯಾಂಗಿರ್ಬೇಕು ಹೇಳ್ರಿ ನೀವೇ ಇಲ್ಲಿ.
ನೋಡಿ, ಇಲ್ಲಿ ಕಂಬ ನಡೆಸಿ ತರಲ್ಲ, ಅಲ್ಲಿ ಹೋರಿ ಇಲ್ಲಿ ಹೋರಿ, ಅದು ಕಂಬ ಇಲ್ಲ, ಅದು ಇಲ್ಲ, ಇದು ಇಲ್ಲ.
ಲೈಟ್ ಆಗಿಲ್ರಿ ಮನಿಗೆ?
ಲೈಟ್ ಇಲ್ರಿ, ಒಟ್ಟೆ ಲೈಟ್ ಇಲ್ರಿ.
ಲೈಟ್ ಇಲ್ಲ.
ಈ ಕಡೆ ಯಾರು ಇಲ್ಲ ನೋಡ್ರಿ.
ಈ ಕಡೆ ಯಾರಿಗೂ ಲೈಟ್ ಇಲ್ಲ? ಯಾಕ್ರಿ ಲೈಟ್ ಇಲ್ಲ ರೀ, ನೀವು ಇರ್ತೀರಿ?
ಕಂಬ ಸಾರ್ವಜನಿಕ ಇದು ಇಲ್ಲ.
ಹ್ಞೂ, ಇದು ಇಲ್ಲ ಸರ್,
ಬೀದಿ ಲೈಟ್ ಇಲ್ಲಿ ಸರಿಯಾಗಿ ಇಲ್ಲ.
ಇಲ್ಲ.
ಇಲ್ಲೆಲ್ಲ ತುಂಬಾ ಪರಿಸ್ಥಿತಿ ಸರ್, ಎಲ್ಲ ಕಿತ್ಕೊಂಡು ಹೋಗ್ಯಾರ ನೋಡ್ರಿ, ಎಲ್ಲ ಪರಿಸ್ಥಿತಿ ಇದಾರೆ.
ಇಲ್ಲಿ ಎಲ್ಲಿ ನೋಡ್ರಿ, ಓಣಿ ಎಲ್ಲಿ ಲೈಟ್ ಕಂಬಿಲ್ಲ ಈ ಕಡೆ.
ಇಲ್ಲೆಲ್ಲ ಹಾಕೋದೆಲ್ಲ ಪರಿಚಯಗಳು ಒಯ್ದಾರ್ರಿ.
ಹ್ಞೂ, ಇದು ಬರೋಣ ಒಯ್ದು ಬಿಟ್ಟಾರ. ಯಾವ್ದು ಇದು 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 ಇದು
ನಳ ಬರನ್ರಿ.
ಏನ್ ಕೇಳಂಗಿಲ್ಲ ಹಿಂಗ ನೀವು ಅವ್ರಿಗೆ ಏನ್ ಹೇಳಂಗಿಲ್ಲೇನ್ರಿ ಮೆಂಬರ್ಗಳಿಗೆ?
ಹೇಳ್ತಾರ.
ಒಂದು ಶೌಚಾಲಯ ಇಲ್ರಿ, ಒಂದ್ ಇದು ಇಲ್ರಿ.
ಎಲ್ಲ ಅತ್ಯಾಚಾರ ಮಾಡಿ ಎಲ್ಲರೂ ಇದು ಮಾಡಿಬಿಟ್ರೆ ಸರ್, ನಮ್ಗೆ ಒಟ್ಟೆ ಹಾದಿ ಬಂದಾಗ.
ಒಬ್ರು ಯಾರು ಹೇಳ್ರಿ.
ನೀವು ಈಚೆ ಕಡೆ ಹೊಲ್ಸಿರೋ ಜಾನ ಹಿಂದೆ.
ನೀವು ಒಂದಿನ ಹೋಗಿ
ಹೇಳೋಣ, ನಾವೇನ್ ಮಾಡೋದು? ಎಲ್ಲಿ ಮಾಡ್ಕೋರಿ, ಗೌರ್ಮೆಂಟ್ ಜಾಗನಾಗ ಮಾಡ್ಕೋರಿ ನೀವು.
ಮತ್ತ ಓಟ್ ಕೇಳಕ್ ಬರ್ತಾರಲ್ಲ ನಿಮ್ಗೆಲ್ಲ, ಓಟ್ ಕೇಳಕ್ ಓಟ್ ಕೇಳಕ್ ಬಂದ್ ನೀವು ಕಾಲ್ ಬೀಳ್ತಾರೆ ಆಳೆಗೆಲ್ಲ.
ಕಾಲ್ ಬೀಳ್ತಾರ್ರಿ.
ನೀವು ಆಳೆಗೆ ಬಿ ಪ್ರಶ್ನೆ ಅವ್ರಿಗೆ ಕೇಳ್ಬೇಕ್ರಿ ಮತ್ತೆ ಓಟ್.
ಅವಾಗ ಎಲ್ಲಾ ಕೈ ಮುಟ್ಟಿ ಮುಟ್ಟಿ ಹೋಗಿರ್ತಾರ್ರಿ. ಕೈ ಮುಟ್ಟಿ ನಿಮ್ ಕೆಲಸ ಎಲ್ಲ ಮಾಡ್ಕೊಟ್ಟೇವ್ ಅಂತ ಹೇಳಿ ಹೇಳಿ ಹೋಗಿರ್ತಾರ್ರಿ.
ಹಿಂದ್ ಸರಿಬೇಕಂದ್ರ ಗಟಾರ, ಮುಂದ್ ಸರಿಬೇಕಂದ್ರ ಕಾರ್ ಗಾಡಿ, ಮೈಯೆಲ್ಲ ರೈಡ್ ಮಾಡ್ತು.
ಬಂದ್ ಅರ್ಬಿ ಕಳೆದ್ಬಿಟ್ಟೆವು. ಹಂಗ್ ಜಾಗ ಅದ ಕಟ್ಕೊಳ್ಳ, ಹ್ಯಾಂಗ ಜಾಗನೂ ಇಲ್ಲ ಅಲ್ಲಿ ಕಟ್ಕೊಳಕ.
ಯಾರು ಒಬ್ರಿಗೊಬ್ರು ಸಂಬಂಧ ಇಲ್ಲ ಸಾಬ್ರೆ. ಅದು ಇದು ಬರ್ತದೆ ಕೊರೋನಾ.
ಮಾಡ್ಬೇಕಲ್ರಿ, ಮಾಡ್ಕೊಡ್ಬೇಕಲ್ರಿ.
ಬರೀ ನಾನು
ಈಗ ನಿಮ್ ನಿಮ್ ಜಾಗ ಅವು ಮನಿ ಮುಂದೆ ಈಗ ಸಾರ್ವಜನಿಕ ಶೌಚಾಲಯ ಅಂತ ಹೇಳಿ ಇರ್ತಾವ್ರಿ. ಸಾರ್ವಜನಿಕರಿಗೆ ಅಂತ ಹೇಳಿ ಶೌಚಾಲಯ ಅವ್ರ ಪಂಚಾಯತಿ ಜಾಗನಾಗ ಅವ್ರು ಎಲ್ಲಿ ಖುಲ್ಲಾ ಗೌಟನ್ ಜಾಗ ಅವ್ರು ಕಟ್ ಕೊಡ್ಬೇಕು ಅವರು. ಆ ಮೆಂಬರ್ಗಳು ಎಲ್ಲ ಕೂಡಿಸಿ ಪಂಚಾಯತಿ ಹೋಗಿ ನೀವು ಒಂದಿನ ಒಟ್ಟು ಮಂದಿ ಕೂಡ ಹೋಗಿ ಲಿಂಬರ್ಗಿ ಪಂಚಾಯತಿ PDO ಮುಂದೆ ಅಲ್ಲಿ ಕೂತ್ ಬಿಡ್ರಿ ಧರಣಿ ಹ್ಯಾಂಗ್ ಕಟ್ಟಂಗಿಲ್ಲ ನೋಡೋಣ್ರಿ.
ವಿಷ ಪಂಚಾಯತಿ ಯಾವ ತಿಳಿಯಲ್ಲ ಗೊತ್ತಿಲ್ಲ ಮಂದಿಗೆ. ಇಲ್ಲ, ಇಲ್ಲಿ ಯಾರು ಯಾರು ಕೇಳೋರೇ ಇಲ್ರಿ ಇಲ್ಲಿ.
ಅವ್ರ ವ್ಯಾಪ್ತಿ ಒಳಗ ಆದೋ ಇಲ್ಲ ಅನ್ನೋಂಥದ್ದು ಇವರಿಗೆ.
ಆರು ಜನ.
ಓಟ್ ತೊಗೊಳತನ ಅಷ್ಟೇ ಇಲ್ಲಿ ಒಟ್ಟು ಮೆಂಬರ್ಗಳು ಒಟ್ಟು ಮಂದಿ ಬರ್ತಾರೆ. ಓಟ್ ತಗೊಂಡು ಬಳಕ ಯಾರು ಇಲ್ಲಿ ಬರಂಗಿಲ್ಲ. ಗ್ರಾಮಸ್ಥರು ಹೇಳತ್ತಾರ, ನಾನು ಹೇಳತ್ತಿಲ್ಲ.
ನಮ್ಮ ಓಣ್ಯಾಗತ್ತನ ಅವ್ರ ಹತ್ರ ಅಲ್ಲಿ ಇದು ಇಲ್ಲ, ಲೈಟ್ ಕಂಬ ಇಲ್ಲ, ಅಲ್ಲಿ ಹೆಂಗ್ ಹಾಕೋದು? ಅದು ಹಾಕೋದಿಲ್ಲ ನಾವು. ಓಟ್ ಹಾಕೋತಾರ, ಎಲ್ಲ ಮಾಡ್ಕೋತಾರ, ಖರೆ ಒಂದ್ ಮನಿ ಗೊತ್ತಿಲ್ಲ, ಒಂದ್ ಯಾನೇನ್ ಗೊತ್ತಿಲ್ಲ ನೋಡ್ರಿ ನಮ್ಮ ಓಣ್ಯಾಗ.
ಇಲ್ಲಿ ಓಣಿಗೆ ಬರೀ ಹೋಡ್ ತೋಳ ಕಟ್ ಬರ್ತಾರೆ, ಮುಂದೆ ಈ ಕಡೆ ಹೋಡ್ ತೊಗೊಂಡ್ ಬಳಕ ಈ ಕಡೆ ಯಾರು ಬರಂಗಿಲ್ಲ. ನೀವು ಇದ್ದೀರೋ ಸತ್ತಿರೋ ಅನ್ನಂತದ್ದು ಈ ಕಡೆ ಯಾರು ಮೆಂಬರ್ ಒಬ್ರು ಬಂದು ನಿಮ್ಗೆ ಕೇಳಂಗಿಲ್ಲ.
ಎಂದು ನಮ್ಗೆ ಹೋಟಿ ನಾವು ನಮ್ಮ ನಾಲ್ಕು ತೀರ ಐತಿ ಎಂದು ನಮ್ಮ ಸರ್ಕಾರ ಮನೆ ಶ್ರೀಮಂತ ಇಲ್ರಿ. 1 ಎಕರೆ ಹೊಲ ಸುಲಿ ಇಲ್ಲ ನಮ್ಮ ಜಮೀನ.
ಜಮೀನಿಗಿಂತ ಇಲ್ಲಿ ಸಾರ್ವಜನಿಕರು ಸುಧಾರಣೆ ಮಾಡಬೇಕು.
ಸಂಡಸ್ಕ್ ಬೇಕಲ್ಲ, ಪೈಖಾನೆ
ಇವೆಲ್ಲ ರೋಡ್ ಅದೇನ್ರಿ?
ಅಲ್ಲಿ ರೋಡ್ ಮೇಲೆ ತೆಗೆದ್ರು ಬನ್ನಿ.
ಆರು ಜನ ಮೆಂಬರ್ಗಳು, ಆರು ಜನ ಇಲೆಕ್ಷನ್ ಆದ ಬಳಿಕ ಜನರ ಪರಿಸ್ಥಿತಿ ಕೇಳ್ಕೊಂಡಿಲ್ಲ. ಒಂದ್ಸಲ ಒಂದು ಸಲಾನು ಬಂದು ಜನರ ಅಭಿಪ್ರಾಯ ಏನು, ನಿಮ್ಗೆ ಏನ್ ತೊಂದ್ರೆ ಅದ ಏನಿಲ್ಲ, ಇಲ್ಲಿವರೆಗೂ ಒಬ್ಬೇ ಒಬ್ಬ ಮೆಂಬರ್ ಬಂದು ನಮ್ಗೆ ಯಾರಿಗೇನು ಕೇಳೇ ಇಲ್ಲ.
ನೋಡ್ರಿ.
ಎಷ್ಟು ಮಂದಿ ಮೆಂಬರ್ಗಳು?
ಆರು ಜನ ಮೆಂಬರ್ಗಳು ಅದಾರ ನಮ್ಮ ಊರಿಂದ.
ಒಬ್ರು ಮೆಂಬರ್ಗಳು ಇಲ್ಲಿ ಬಂದು ನಿಮ್ಗೆ ಕೇಳಿಲ್ಲ?
ಇಲ್ಲ ಇಲ್ಲ, ಬಂದಿಲ್ರಿ. ನಾವೇ ಸಾರ್ವಜನಿಕರು ಅವ್ರಿಗೆ ವೈಯಕ್ತಿಕವಾಗಿ ಭೇಟಿಯಾಗಿ ನಮ್ಮ ಓಣಿ ಸ್ವಚ್ಛ ಮಾಡ್ರಿ, ನಮ್ಮ ಸ್ಕೂಲ್ ಮಕ್ಕಳಿಗೆ ತೊಂದರೆ ಆಗ್ತದ, ನಮ್ಮ ಸಾರ್ವಜನಿಕ ಶೌಚಾಲಯ ಬೇಕು. ಯಾಕಂದ್ರೆ ಹೆಣ್ಮಕ್ಳು ಎಲ್ಲ ಮನ್ಯಾಗ ಮಕ್ಳು ಅದಾವ, ಹೆಣ್ಮಕ್ಳು ಅದಾರ. ಎಲ್ಲ ಕಡೆನೂ ಏನು ಶೌಚಾಲಯಗಳ ಬಗ್ಗೆ ಮತ್ತು ಗ್ರಾಮ ಶೌಚ ಇದು ಕಲ್ಮಶಗಳ ಮುಕ್ತ ಗ್ರಾಮಗಳು ಮಾಡಾಕ ಮೋದಿಯವ್ರು ಪ್ರಯತ್ನ ಮಾಡಾಕತ್ತಾರ. ಆದ್ರೆ ಇಲ್ಲಿ ಪಂಚಾಯತಿ ವತಿಯಿಂದ ನಮ್ಗೆ ಯಾವುದೇ ರೀತಿಯ ಸಹಕಾರ ಆಗಲಿ ಸವಲತ್ತಾಗಲಿ ಇದುವರೆಗೂ ಯಾವುದು ಸಿಕ್ಕೇ ಇಲ್ರಿ, ಸಿಕ್ಕೇ ಇಲ್ಲ. ಆಮೇಲೆ ಮಕ್ಕಳು ಪ್ರತಿದಿನ ಇಲ್ಲೇ ಅಡುಗೆ ಮಾಡ್ತಾರ, ಅಲ್ಲೇ ಪಕ್ಕದಲ್ಲಿನೇ ರಜ ರಾಡಿ ಗಟ್ರ, ಅದ್ರ ಪಕ್ಕನೇ ನಮ್ಮ ಶುದ್ಧ ಕುಡಿಯುವ ನೀರು ಘಟಕನೂ ಅದ, ಅದ್ರ ಪಕ್ಕನೇ ಚರಂಡಿ ಅದ, ಅದರ ನಂತರನೇ ಬಯಲು ಶೌಚಾಲಯ ಅದ ರೀ. ಬಯಲು ಶೌಚಾಲಯ ಮುಕ್ತ ಆಗಬೇಕು ಅಂದ್ರೆ ನಮ್ಗೆ ಸಾರ್ವಜನಿಕ ಶೌಚಾಲಯಗಳು ಬೇಕು.
ಬೇಕು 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 ರೀ.
ಆಮೇಲೆ ವೈಯಕ್ತಿಕ ಇದೇನು ಬಚ್ಚಲ್ ಮೋರಿ ಅಥವಾ ಡಬಾಸ್ ಅಂತೀವಲ್ರಿ, ಅದು ಇದುವರೆಗೆ ಒಂದು 210 ಶಾಂಕ್ಷನ್ ಆಗ್ಯಾವ. ಆದ್ರೆ ಯಾರ ಮನೆಗೂ ಅವು ಅನುದಾನ ಬಂದು ತಲುಪಿಲ್ಲ.
ಇಲ್ಲಿ ನಿಮ್ಮ
ಹಾಂ, ಜೀರಂಕಲಿ ಯಾವುದೇ ಒಂದು ಬಚ್ಚಲು ಮೋರಿ ಡಬಾಸ್ ಆಗಿಲ್ಲ, ಇಂಗು ಬಚ್ಚಲು ವ್ಯವಸ್ಥೆ ಆಗಿಲ್ಲ. ಇಂಗು ಬಚ್ಚಲು ವ್ಯವಸ್ಥೆ ಅಮೌಂಟ್ ಎಲ್ಲಿ ಹೋಯ್ತು ನಮಗೆ ಗೊತ್ತಿಲ್ಲ. ಆಮೇಲೆ ನಮ್ಮ ಪಂಚಾಯತಿದು ನಾವು ಏನೇ ಅದು ನೆಟ್ ಇದ್ರ ಮೇಲೆ ಪರಿಶೀಲನೆ ಮಾಡಿದ್ರೆ ಅದು ಯಾವುದೋ ಮಾಹಿತಿ ನಮ್ಗೆ ಸಿಗೋದೇ ಇಲ್ಲ. ಅವ್ರೇನು ಹಾಕುವುದಿಲ್ಲೋ ಅಥವಾ ನಮ್ಮ ಪಂಚಾಯತಿ ಒಳಗೆ ಅದು ಅಪ್ಡೇಟ್ ಮಾಡಿದಾರೋ ಇಲ್ಲೋ ಗೊತ್ತಿಲ್ಲ. ಇದು ಯಾವ ಮಾಹಿತಿನೂ ನಮಗೆ ಸಿಗುದಿಲ್ಲ. ಆಮೇಲೆ ನಾವೆಲ್ಲ ಹೆಣ್ಮಕ್ಳು ಪ್ರತಿದಿನ ಕೇಳೋದಕ್ಕಾಗಲ್ಲ, ಅವ್ರು ಸಿಕ್ಕರೆ ಕೇಳ್ಬೇಕಲ್ರಿ.
ಸಿಗಲ್ಲ, ಅವ್ರ ಮೆಂಬರ್ಗಳು ಓಟ್ ತೊಗೊಂಡ್ ಬಾಕಿ ನಿಮ್ಮ ಹೊಳೆ ಸಿಗಲ್ಲ.
ಇದುವರೆಗೆ ಅವ್ರು ಈ ಪೀರಿಯಡ್ನವ್ರಂತ್ರ ಹಣಕಿನ ಹಾಕಿಲ್ಲ ತಿಳ್ಕೊರಿ ನೀವು.
ಓಟ್ ಹಾಕೊಳ್ತಾನೆ ಆಗತ್ರಿ ಅದು.
ಒಂದೇ ಒಂದ್ಸಲ ಒಬ್ರಿಗೂ ಗ್ರಾಮಸ್ಥರಿಗೆ ಅಲ್ಲಿ ಅಥವಾ ಗ್ರಾಮ ಸಭೆ ಅಲ್ಲಿ, ಇದುವರೆಗೂ ನಮ್ಮ ಊರಾಗ ಒಂದು ಗ್ರಾಮ ಸಭೆ ಆಗಿಲ್ಲ.
ಹೌದು ಹೌದೇನ್ರಿ?
6 ಜನರ ಮುಖಾನೂ ನಾವು ವಾಪಸ್ ನೋಡೇ ಇಲ್ಲ.
ನೋಡ್ರಿ ಬಂಧುಗಳೇ, ಇಲ್ಲಿ
ಆಯ್ತು.
ಇದು ನೋಡ್ರಿ, ಇಲ್ಲಿ ಅಲ್ಲಿ ನಮ್ಮ ಮನೆ ಅದಾವ ಪತ್ರ ವೇಸ್ಟ್ ನೀರ್ ಆ ಕಡೆ ಹೋಲಕ್ಕೆ ಏನ ಹಾದಿ ಇರ್ತದೇನ್ ಇಲ್ರಿ ಅದಕ್ಕೆ?
ಹಾಂ, ಇರ್ತದ್ರಿ.
ಇಲ್ಲಿ ಮೋರಿ ಬಿಟ್ಟಾರ್ರಿ, ಅದು ಬಂದ್ರಿ ಎಲ್ಲ ಇದೆಲ್ಲ ಬಂದಿ ಅದ್ ನೋಡ್ರಿ, ಇಲ್ಲೇ ನೀರ್ ನಿಂದಿರ್ತಾವ.
ಆದ್ರೆ ವ್ಯವಸ್ಥೆ ಇಲ್ಲ.
ಈ ಕಡೆ ಬರ್ರಿ.
ಎಲ್ಲ ಸರ್ವ ನಿಂತ್ ಬಿಟ್ಟದ್ ನೋಡ್ರಿ ಅಲ್ಲೆಲ್ಲ. ಇಟ್ಟು ಪೈಪ್ ನೋಡ್ರಿ, ಅಲ್ಲಿ ಮುಂದಿನ ಪೈಪ್ ಇಟ್ಟು
ಇಲ್ಲಿ ನೋಡ್ರಿ, ಅದು ಅಲ್ಲಿ ರೀ, ಉಳ್ಕಿದೆಲ್ಲ ಇಲ್ರಿ.
ಯಾಕಡ್ರಿ ಇಲ್ಲಿ ಬರ್ತಾವ್ರಿ?
ಅದು ನೀರು ಜಾಗ ನೋಡ್ರಿ ಸರ್.
ಹ್ಞೂ ಹ್ಞೂ
ಇದು ಫಿಲ್ಟರ್ ನೀರ ತುಂಬ ಜಾಗ ರೀ.
ಎಲ್ಲ ಹೊಲಸು ಎಲ್ಲ ಅದೇ ಹೊಲಸೆ ಅದ.
ಅದು ಫುಲ್ ರೌಂಡ್ ರೀ ಇಲ್ಲಿ ಎಲ್ಲ. ಸೈಡ್ ನೋಡ್ರಿ ಅಂದ್ರು ಏನು ಹೇಳಕ್ ಆಗಲ್ರಿ.
ಡೆಂಗು ಜ್ವರ ಬರಲ್ಲ
ಫ್ಯಾನ್ ಇದ್ರೆ ಹುಡುಗರು ಕೂಡ್ತಾವ್ರಿ, ಇಲ್ಲಾಂದ್ರೆ ಮಚ್ಚರ್ ಕರ್ಕೋತೇರಿ. ಶಾಲೆಗೆ ಒಳಗೆ ರೀ ಹುಡುಗರು ಅಂತಿಲ್ಲ.
ಕನಿಷ್ಠ ಒಂದು ದಿವ್ಸಕ್ಕ 5ರಿಂದ 6 ಹುಡುಗರು ದವಾಖಾನೆ ಹೋಗ್ತಾವ ನಮ್ಮ ಸ್ಕೂಲ್ದಿಂದ.
ಹೋಗ್ತಾರೆ.
ಕಂಪಲ್ಸರಿ ಇದರ್ಲಿಂದೆ.
ಹಾಂ.
ನಿನ್ನ ನಮ್ಮಲ್ಲಿ ಹುಡುಗ ನೀನ್ ಶಾಲೆ ಹಚ್ಕೊಂಡು ಬಂದಿದ್ವಿ ಹೋಗಿ ಸರ್ಕಾರ
ಮಂದಿನ ಹೆಚ್ಚು ಹೋಗ್ತಾರೆ ದವಾಖಾನಿಗೆ.
ಹ್ಞೂ.
ಎಲ್ಲ ಈ ಕಡೆ ಅದ್ರಿ, ಈ ಓಣಿಗೆ ಅದ್ರಿ ಎಲ್ಲ ತೊಂದ್ರಿ.
ಈಗ ಹೊಲಸು ಇರುದೇ ಇಲ್ಲೇ ಅದ್ರಿ ಎಲ್ಲ ಪೂರ್ತಿ.
ಆ ಕಡೆ ಮ್ಯಾಗಿನ ಎಲ್ಲ ರದ್ದು ಇಲ್ಲೇ ಬರ್ತದ್ರಿ ಸರ್, ಮ್ಯಾಗಿನ ಎಲ್ಲ ಇಲ್ಲೇ ರೀ.
ನೀವು ಒಂದೇ ವಾಡೆ ಪರಿಸ್ಥಿತಿ.
ಕಾಣಿಸಲ್ಲ.
ಒಂದೊಂದಿನ ಬಂದ ನೀರು ಒಳಗೆ ಶಾಲೆ ಒಳಗೆ ಹೋಗ್ತಾವ್ರಿ.
ಹ್ಞೂ. ಇದು ರೀ
ನೀರಿನ ಟ್ಯಾಂಕ್ ಇದು
ಕಟ್ಟೆ ಕಡ್ದಂಗೆ ಕಟ್ರ.
ಎಲ್ಲಾರು ಉಡುಪಿ ಹೋಗ್ತಾರೆ ಸಮುದ್ರ ನೋಡಕ್ಕೆ, ನಮ್ಮಲ್ಲಿ ನೋಡೋದು ಬಂದ್ರಿ.
ನೀರಿನ ಟಾಕಿ. ಇದು ನೋಡಿ, ಅವಸ್ಥೆ ನೋಡಿ.
ಚಾವಿ ಇಲ್ಲ.
ಹಂಗೆ ಇದು ಏನೈತಲ್ರಿ, ಇದು ಏನೂ ಇಲ್ಲ ಇದು. ಇದು ಸುಮ್ಮ ಹೆಸರಿಗೆ ಅದ್ರಿ ಇದು.
ಎದ್ರಿಗೆ ನೀರು ನೀರು ಸಾಕು, ಒಳಗೆ ನೀರು ಬರ್ತದೆ.
ಈ ಲೈಟ್ ಬಂದ್ರೆ ಚಾಲು ಆಗ್ತದ್ರಿ ಇದು.
ಹಂಗೆ ಕಂಟಿನ್ಯೂ ಚಾಲೂನೇ ರೀ?
ಹಾಂ, ಕಂಟಿನ್ಯೂ ಚಾಲೂ, ನೀರು ಹರಿದೇ ಹೋಗ್ತಾವ್ರಿ.
ನೋಡ್ರಿ, ಸತತಿತ್ತು. ಅಲ್ಲಿ ನೋಡ್ರಿ, ಇದೊಂದು ಬೆಲ್ಲ ಒಳಗೆ ಹೋಗೋದಾರೆ, ಇದ್ರೊಳಗೆ ನೀರು ನೋಡ್ರಿ, ಸದ್ಯ ಕಂಡ ಹೊಳವ್ರಿ.
ನೋಡ್ರಿ ಅದ್ರ ಹೊಲಸು. ಅದ್ ನೋಡ್ರಿ, ನೀರು ಹೆಂಗೆ ನೋಡ್ರಿ.